Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ನವೋದಯ ಎಕ್ಸಾಮ್ಗೆ ಪ್ರಿಪ್ರೇಷನ್ ನಡೆಸ್ತಿರುವಂತಹ ವಿದ್ಯಾರ್ಥಿಗಳಿಗಾಗಿ ಇಲ್ಲಿ ಮಾನಸಿಕ ಸಾಮರ್ಥ್ಯದ ಪ್ರಶ್ನೆಗಳನ್ನು ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು ಅನ್ನೋದನ್ನು ಸಿಂಪಲ್ ಆಗಿ ತಮಗೆ ಕೆಲವು ಸ್ಟೆಪ್ಸ್ಗಳನ್ನು ಹಾಗೂ ಇಲ್ಲಿ ಉದಾಹರಣೆಗಳ ಮೂಲಕ ತಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ಮಾದರಿ ಐದಕ್ಕೆ ಸಂಬಂಧಿಸಿದಂತಹ ಈಗಾಗಲೇ ನಾನು ನಾಲ್ಕು ಮಾದರಿಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ, ನವೋದಯ ಎಕ್ಸಾಮಲ್ಲಿ ಕೇಳಬಹುದಾದಂತಹ ಪ್ರಶ್ನೆಗಳ ಬಗ್ಗೆ. ಹಾಗೂ ಇವತ್ತು ನಾನು ಮಾದರಿ ಐದಕ್ಕೆ ಸಂಬಂಧಿಸಿದ ಇಲ್ಲಿ ಪ್ರಶ್ನೆಗಳಿಗೆ ಯಾವ ರೀತಿಯಾಗಿ ನಾವು ಸಿಂಪಲ್ ಆಗಿ ಆನ್ಸರ್ಗಳನ್ನು ಕಂಡುಹಿಡಿಯಬೇಕು ಅನ್ನೋದನ್ನು ತಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು, ಮಾದರಿ ಐದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಪ್ರಶ್ನೆಗಳಿರ್ತಾವೆ ಅಂದರೆ, ಇಲ್ಲಿ ಕೊಟ್ಟಿರುವಂತಹ ಏನು ಒಂದು ಸಮಸ್ಯೆಗಳಿರ್ತಾವೆ. ಇಲ್ಲಿ ನೋಡ್ಬೋದು, ಮೂರು ಸಮಸ್ಯೆಗಳನ್ನು ಕೊಡಲಾಗಿರುತ್ತೆ. ಇಲ್ಲಿ ಮೊದಲ ಎರಡು ಚಿತ್ರಗಳು ಒಂದಕ್ಕೊಂದು ರಿಲೇಟೆಡ್ ಆಗಿರ್ತವೆ, ಒಂದಕ್ಕೊಂದು ಸಂಬಂಧ ಇರ್ತಾವು. ಇನ್ನು ಮೂರನೇ ಚಿತ್ರಕ್ಕೆ ಮತ್ತು ನಾಲ್ಕನೇ ಚಿತ್ರಕ್ಕೂ ಕೂಡ ಒಂದು ರೀತಿಯ ಸಂಬಂಧವನ್ನು, ಸಹ ಸಂಬಂಧವನ್ನು ಹೊಂದಿರ್ತವೆ. ಹಾಗಾಗಿ ಒಂದು ಮತ್ತು ಎರಡಕ್ಕೆ ಸಂಬಂಧಿಸಿದಂತೆ ಹೇಗಿದೆಯೋ ಅದೇ ರೀತಿ ಮೂರು ಮತ್ತು ನಾಲ್ಕಕ್ಕೆ ಕೂಡ ಅದೇ ರೀತಿಯಾದ ಸಂ ಸಹ ಸಂಬಂಧವನ್ನು ಹೊಂದಿರ್ತವು. ಹಾಗಾಗಿ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳನ್ನು ಕೊಡಲಾಗಿರುತ್ತೆ. ಯಾವುದು ಸರಿಯಾಗುತ್ತೆ ಅನ್ನೋದನ್ನು ತಾವು ಈ ನಾಲ್ಕನೇ ಆಪ್ಷನ್ಸ್ಗೆ ಯಾವುದು ಹೊಂದುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಇಲ್ಲಿ ನೋಡ್ಬೋದು, ಉದಾಹರಣೆಯಾಗಿ ಮೊದಲನೇದಾಗಿ ಇಲ್ಲಿ ಏರೋ ಮಾರ್ಕ್ ನೋಡ್ಬೋದು. ಇಲ್ಲಿ ಇಲ್ಲಿ ಅಡ್ಡ ಬಂದಿರುತ್ತೆ, ಅದು ಬಾಣದ ಗುರುತು ಇಲ್ಲಿ ಮೇಲ್ಗಡೆ ಹೋಗಿರುತ್ತದೆ. ಇನ್ನು ಇದೇ ಸೇಮ್ ಆಗಿ ಒಂದು ಚಿತ್ರವನ್ನು ಕೊಡಲಾಗಿರುತ್ತೆ, ಒಂದು ರೇಖೆಯನ್ನು. ಇಲ್ಲಿ ನೋಡ್ಬೋದು, ಇಲ್ಲಿ ಮೂರು ಗೆರೆಗಳಿವೆ. ಇಲ್ಲಿ ನೆಕ್ಸ್ಟ್ ಯಾವ ಚಿತ್ರ ಬರುತ್ತೆ ನೋಡ್ಬೋದು. ಇಲ್ಲಿ ಯಾವ ರೀತಿ ಮೇಲೆ ಹೋಗಿದೆಯಲ್ಲ ಅದೇ ರೀತಿಯಾಗಿ ನೋಡ್ಬೋದು, ಈ ಗೆರೆ ಬಾಣದ ಗುರುತು ಈ ಕಡೆ ಬಂದಿದೆ. ಸೊ ಇದು ಈ ಕಡೆ ಇದ್ದಾಗ ಏನಾಗುತ್ತಾ, ಮೇಲ್ಗಡೆಯಿಂದ ಒಂದು ಗೆರೆ ಇದೆಯಲ್ಲ ಕೆಳಗೆ ಬರುತ್ತೆ, ಸೇಮ್ ಆದಂತಹ ಒಂದು ದಿಕ್ಕನ್ನು ಹೊಂದಿರ್ತದೆ. ಸೊ ನಾಲ್ಕು ಆಪ್ಷನ್ಸ್ಗಳನ್ನು ನೋಡ್ತಾ ಹೋಗಿ, ಎ ಆಗಿರ್ಬೋದು, ಬಿ, ಸಿ ನೋಡಿದಾಗ ಅಥವಾ ಡಿ ನೋಡಿದಾಗ ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ ಅಂದರೆ ಸಿ ಆಗುತ್ತದೆ. ಇಲ್ಲಿ ನೋಡಿ, ಎರಡನೇ ಚಿತ್ರ ತ್ರಿಭುಜ ಇದೆ, ಇಲ್ಲಿ ಚೌಕ, ಇಲ್ಲಿ ಮೂರು ಬಾಹು, ಇಲ್ಲಿ ನಾಲ್ಕು ಬಾಹು. ಇಲ್ಲಿ ನಾಲ್ಕು ಬಾಹು ಆದಾಗ ನೆಕ್ಸ್ಟ್ ಯಾವ್ದು ಬರುತ್ತೆ? ಇಲ್ಲಿ ನೋಡ್ಬೋದು, ಇದು ಷಡ್ಭುಜಾಕೃತಿ, ಪಂಚಭುಜಾಕೃತಿ, ಅಥವಾ ಇದು ತ್ರಿಭುಜ ಆಗಿರ್ಬೋದು, ಇದು ಅಥವಾ ಅಷ್ಟಭುಜ ಅಷ್ಟಭುಜಾಕೃತಿ ಅಂತ ಹೇಳ್ತಾರೆ. ಇಲ್ಲಿ ನಾಲ್ಕು ಇದ್ದಾಗ ವಾಪಸ್ ಇಲ್ಲಿ ಎಷ್ಟು ಬರುತ್ತೆ ಅಂದರೆ, ಮೂರು ಇದ್ದಾಗ ನಾಲ್ಕು ಬಂತು, ನಾಲ್ಕು ಇದ್ದಾಗ ಯಾವ್ದು ಬರುತ್ತೆ ನೆಕ್ಸ್ಟ್? ಒಂದು ಅಂಶ ಹೆಚ್ಚು ಅಥವಾ ಒಂದು ಬಾಹು ಹೆಚ್ಚಾಗಿರುವಂತಹ ಒಂದು ಆಕೃತಿ, ಅಂದರೆ ಐದು ಬಾಹುಗಳ ಆಕೃತಿ ಯಾವುದಿದೆ ಅಂತ ನೋಡಿದಾಗ ಇಲ್ಲಿದೆ ನೋಡಿ, ಬಿ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ. ಯಾಕಂದರೆ ಇಲ್ಲಿ ಮೂರು ಇದ್ದಾಗ ಇಲ್ಲಿ ನಾಲ್ಕು ಬಂದಿದೆ. ಸೊ ಇಲ್ಲಿ ನಾಲ್ಕು ಇದ್ದಾಗ ಏನಾಗುತ್ತೆ, ಒಂದು ಅಂಶ ಹೆಚ್ಚು ಅಂದರೆ ಇಲ್ಲಿ ಬಿ ಆಗುತ್ತದೆ. ಇನ್ನು ಮೂರನೇದು ನೋಡಿ, ಇಲ್ಲಿ ಒಂದು ಒಂದು ಏನು ಒಂದು ಆಕೃತಿ ಇದೆಯಲ್ಲ, ಇಲ್ಲಿ ನೋಡ್ಬೋದು ಎರಡು ಗೆರೆಗಳ ಮೇಲಿದೆ, ಇಲ್ಲಿ ಕೆಳಗೆ ಬಂದಿದೆ. ಇಲ್ಲಿ ಖಾಲಿ ಇದೆ, ಇದು ಮೇಲಿದೆ, ಅದೇ ಸೇಮ್ ಇಲ್ಲಿ ಕೆಳಗಡೆ ಬರುವಂಥದ್ದು ಯಾವುದು ಆಪ್ಷನ್ಸು, ಮತ್ತು ಅದು ಕೂಡ ನಟ್ಟ ನಡುವೆ ಇದೆ, ಅದು ನೋಡ್ಬೋದು. ಸೊ ಇಲ್ಲಿ ಎ ಆಪ್ಷನ್ ಇದೆಯಲ್ಲ, ಸರಿಯಾದ ಉತ್ತರ ಆಗುತ್ತದೆ. ಇನ್ನು ನೆಕ್ಸ್ಟ್ ನಾಲ್ಕನೇದು ನೋಡ್ಬೋದು. ಈ ಚಿತ್ರ ಸಮಸ್ಯೆ ಚಿತ್ರ ನೋಡಿ, ಇದು ಮೇಲೆ ಹೋಗಿದೆ, ಇಲ್ಲಿ ಕೆಳಗಡೆ ಬಂದಿದೆ. ಇನ್ನು ನೆಕ್ಸ್ಟು ಇನ್ನು ಮೇಲೆ ಹೋದಾಗ ಇಲ್ಲಿ ಕೆಳಗೆ ಬಂದಿದೆ. ಇನ್ನು ಅಪೋಸಿಟ್ ದಿಕ್ಕಿನಲ್ಲಿ ಈ ರೀತಿ ಏನು ಏರೋ ಮಾರ್ಕ್ ಈ ಕಡೆ ಹೋಗಿದೆ ಅಲ್ಲ, ನೆಕ್ಸ್ಟ್ ಅದು ಈ ಕಡೆ ಬರುತ್ತೆ. ಸೊ ಹಾಗಾದರೆ ಆನ್ಸರ್ ಯಾವುದಾಗುತ್ತೆ ಅಂತ ನೋಡ್ತಾ ಹೋಗಬೇಕು. ಇಲ್ಲಿ ಏನೂ ಚೇಂಜಸ್ ಆಗಿರುವುದಿಲ್ಲ. ಇಲ್ಲಿ ನೋಡ್ತಾ ಹೋದರೆ ಗೊತ್ತಾಗುತ್ತೆ. ಇಲ್ಲಿ ಗೆರೆಗಳು ಎಸದವು ಎನಿಸ್ತಾ ಹೋಗ್ಬೇಕು ತಾವು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಸೊ ಇಲ್ಲಿ ನೋಡ್ತಾ ಹೋಗಿ, ಇಲ್ಲಿ ನೋಡಿದಾಗ ಗೊತ್ತಾಗುತ್ತೆ ತಮಗೆ ಆರು ಗೆರೆಗಳು ಎಲ್ಲಿದಾವು ಮತ್ತು ಇಲ್ಲಿ ಎಲ್ಲಿ ಗ್ಯಾಪ್ ಅನ್ನೋದು ಇಲ್ಲ. ಸೊ ಇಲ್ಲಿ ನೋಡ್ಬೋದು ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು. ಸೊ ಆನ್ಸರ್ ಯಾವುದಾಗುತ್ತೆ ಅಂದರೆ ಸಿ ಆಪ್ಷನ್ ಆಗುತ್ತದೆ. ಇನ್ನು ನೆಕ್ಸ್ಟ್ ಐದನೇದು ಪ್ರಶ್ನೆ ನೋಡ್ತಾ ಹೋಗ್ಬೋದು. ಐದನೇದ್ರಲ್ಲಿ ನೋಡ್ಬೋದು, ಇಲ್ಲಿ ಚೌಕಾಕೃತಿ ಇದೆಯಲ್ಲ, ಗೆರೆಗಳು ಈ ರೀತಿ ಅಡ್ಡ ಬಂದಿರ್ತಾವು. ಇಲ್ಲಿ ಕೂಡ ಏನಾಗಿದೆ, ಅದರ ಅಪೋಸಿಟ್ ದಿಕ್ಕಿನಲ್ಲಿ ಈ ರೀತಿ ಬಂದಿದ್ದಾವೆ. ಮೊದಲನೇದು ಈ ಕಡೆ ಇದ್ದರೆ ಈಗ ಈ ಕಡೆ ಬಂದಿದ್ದಾವೆ. ಇನ್ನು ಇಲ್ಲಿ ಲಂಬ ರೇಖಾಕೃತಿ ಬಂದಿದ್ದಾವೆ, ಗೆರೆಗಳು ಬಂದಿದ್ದಾವೆ ಲಂಬವಾಗಿ ಚೌಕಾಕೃತಿಯಲ್ಲಿ. ಈಗ ಅಡ್ಡ ಬರ್ತಾವು. ಅಡ್ಡ ಬರುವಂಥ ಚಿತ್ರ ಯಾವುದಂತ ನೋಡ್ತಾ ಹೋದರೆ ಇಲ್ಲಿ ಡಿ ಆಪ್ಷನ್ ಇದೆ ನೋಡಿ. ಸೊ ಇದು ಸರಿಯಾದ ಉತ್ತರ ಆಗುತ್ತದೆ, ಐದನೇ ಆಪ್ಷನ್. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗಿ ಆರನೇ ಪ್ರಶ್ನೆ. ಇಲ್ಲಿ ನೋಡ್ಬೋದು, ಇಲ್ಲಿ ವೃತ್ತ ಇದೆ, ಚೌಕ ಇದೆ, ಇಲ್ಲಿ ಚೌಕ ಇದೆ, ಇಲ್ಲಿ ವೃತ್ತ ಇದೆ, ಇಲ್ಲಿ ತ್ರಿಭುಜ ಇದೆ, ಇಲ್ಲಿ ಪ್ಲಸ್ ಚಿಹ್ನೆ ಇದೆ, ಇಲ್ಲಿ ಪ್ಲಸ್ ಚಿಹ್ನೆ, ಇಲ್ಲಿ ತ್ರಿಭುಜ. ಸೊ ಇಲ್ಲಿ ಏನಾಗುತ್ತೆ, ಅದೇ ಸೇಮ್ ಆಗಿ ಏನು ಚೇಂಜಸ್ ಆಗೋದಿಲ್ಲ. ಇಲ್ಲಿ ಮೈನಸ್ ಇದೆ, ಇಲ್ಲಿ ಇಂಟು ಇದೆ ಅಲ್ಲ. ಇಲ್ಲಿ ಫಸ್ಟಿಗೆ ಪ್ರಾರಂಭದಲ್ಲಿ ಇಂಟು ಬರುತ್ತೆ, ಇಲ್ಲಿ ಮೈನಸ್ ಬರುತ್ತೆ, ಇಲ್ಲಿ ಪ್ಲಸ್ ಚಿಹ್ನೆ, ಇಲ್ಲಿ ಭಾಗಿಸುವ ಚಿಹ್ನೆ. ಹಾಗಾಗಿ ಇಲ್ಲಿ ಆಪ್ಷನ್ ಯಾವುದು ಅಂದರೆ ಇಲ್ಲಿ ನೋಡ್ಬೋದು ತಾವು, ಇಲ್ಲಿ ಮೈನಸ್ ಇರೋ ಜಾಗದಲ್ಲಿ ಇಂಟು ಬಂದಿದೆ. ಇನ್ನು ನೆಕ್ಸ್ಟ್ ಇಲ್ಲಿ ಭಾಗಿಸುವ ಚಿಹ್ನೆ ಜಾಗದಲ್ಲಿ ಪ್ಲಸ್ ಬಂದಿದೆ. ಸೊ ಇದು ಉಲ್ಟಾ ಆಗುತ್ತೆ ಇವಾಗ. ಇಲ್ಲಿ ಮೊದಲಿಗೆ ಇಂಟು ಚಿಹ್ನೆ ಅಂದರೆ ಆಪ್ಷನ್ ಬಿ ಆಗುತ್ತದೆ. ಇನ್ನು ನೆಕ್ಸ್ಟು ಏಳನೇ ಪ್ರಶ್ನೆ ನೋಡೋಣ. ನೋಡ್ಬೋದು ತಾವು ಕೂಡ. ಇಲ್ಲಿ ನೋಡಿ, ಇಲ್ಲಿ ತ್ರಿಭುಜ, ಇಲ್ಲಿ ಚೌಕಾಕೃತಿ ಇತ್ತು, ಇಲ್ಲಿ ತ್ರಿಭುಜ ಬಂದಿದೆ. ಇಲ್ಲಿ ಪಂಚಭುಜಾಕೃತಿ ಇತ್ತು, ಇಲ್ಲಿ ವಾಪಸ್ ಚೌಕಾಕೃತಿ ಬರುತ್ತೆ. ಯಾಕಂದರೆ ಇಲ್ಲಿ ನಾಲ್ಕು ಬಾಹುಗಳಿಂದ ಇಲ್ಲಿ ಮೂರು ಬಾಹುಗೆ ಬಂದಿದೆ, ಇಲ್ಲಿ ಐದು ಬಾಹುಗಳಿಂದ ಈಗ ವಾಪಸ್ ನಾಲ್ಕು ಬಾಹುಗಳಿಗೆ ಬರುತ್ತದೆ. ಹಾಗಾಗಿ ಇಲ್ಲಿ ಆಪ್ಷನ್ ಯಾವುದಾಗುತ್ತೆ ಅಂದರೆ ಇಲ್ಲಿ ನೋಡ್ಬೋದು ಸಿ ಆಪ್ಷನ್ ಆಗುತ್ತದೆ. ಯಾಕಂದರೆ ಇಲ್ಲಿ ನಾಲ್ಕರಿಂದ ಮೂರು ಮತ್ತು ಇಲ್ಲಿ ಐದರಿಂದ ನಾಲ್ಕು ಬಾಹುಗಳು, ನಾಲ್ಕು ಬಾಹುಗಳ ಆಕೃತಿ ಯಾವುದಂತ ನೋಡ್ತಾ ಹೋದಾಗ ಇಲ್ಲಿ ಸಿ ಆಪ್ಷನ್ ಆಗುತ್ತದೆ. ಇನ್ನು ನೆಕ್ಸ್ಟು ಇಲ್ಲಿ ನೋಡ್ಬೋದು, ಒಂದು ಚೌಕಾಕೃತಿಗೆ ಇಲ್ಲಿ ಒಂದು ಗೆರೆಯನ್ನು ಎಳೆಯಲಾಗಿದೆ. ಇದು ಅಪೋಸಿಟ್ ದಿಕ್ಕಿನಲ್ಲಿ ಅರ್ಧ ಬಂದಿರುತ್ತೆ. ಇಲ್ಲಿ ಈ ರೀತಿ ಇದ್ದಾಗ ಈ ಕಡೆ ಅಡ್ಡಗೆರೆ ಅರ್ಧ ಬರುತ್ತೆ. ಸೊ ಆಪ್ಷನ್ ಸಿ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ನೆಕ್ಸ್ಟು ಇಲ್ಲಿ ಒಂಬತ್ತನೇದಾಗಿ ನೋಡ್ಬೋದು, ಇಲ್ಲಿ ಏರೋ ಮಾರ್ಕ್ ಇದೆಯಲ್ಲ, ಅಪೋಸಿಟ್ ದಿಕ್ಕಿನಲ್ಲಿ ಹೋಗಿದೆ. ಇನ್ನು ಇದು ಮೇಲೆ ಹೋಗಿರೋದು, ಈಗ ನೆಕ್ಸ್ಟ್ ಏನಾಗುತ್ತೆ, ಅದು ಕೆಳಗಡೆ ಬರುತ್ತೆ. ಸೊ ಬಿ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಉತ್ತರ. ಇನ್ನು ನೆಕ್ಸ್ಟು ಹತ್ತನೇ ಪ್ರಶ್ನೆ ನೋಡ್ಬೋದು ತಾವು. ಮೊದಲನೇದಾಗಿ ತ್ರಿಭುಜ ಇದೆ, ಆಮೇಲೆ ಚೌಕ. ಇನ್ನು ಇಲ್ಲಿ ಐದು ಬಾಹು ಇದೆ. ನೆಕ್ಸ್ಟ್ ಬರೋದು ಆರು ಬಾಹುಗಳ ಆಕೃತಿ ಯಾವುದು ಅಂತ ನೋಡ್ಬೇಕು. ಇಲ್ಲಿ ಮೂರು ಆದಮೇಲೆ ಇಲ್ಲಿ ನಾಲ್ಕು, ಇಲ್ಲಿ ಐದು ಆದಮೇಲೆ ಆರು. ಆರು ಬಾಹುಗಳದ್ದು ಯಾವುದು ಅಂದರೆ ಇಲ್ಲಿ ನೋಡ್ಬೋದು ಸಿ ಆಪ್ಷನ್ ಇದೆಯಲ್ಲ, ಸರಿಯಾದ ಉತ್ತರ ಆಗುತ್ತದೆ. ಇನ್ನು ನೆಕ್ಸ್ಟ್ ಇಲ್ಲಿ ನೋಡ್ಬೋದು ಹನ್ನೊಂದನೇ ಪ್ರಶ್ನೆ. ಇಲ್ಲಿ ನಾಲ್ಕು ಸಣ್ಣದಾದಂತಹ ವೃತ್ತಗಳಿವೆ. ಇಲ್ಲಿ ಚೌಕ ಆಕೃತಿಯಲ್ಲಿ ಬಂದಿದೆ. ಇನ್ನು ಇಲ್ಲಿರುವಂತಹ ಸಣ್ಣ ಸಣ್ಣ ಆಯತಗಳಿದಾವಲ್ಲ, ಅವು ಯಾವ ರೀತಿ ಬರ್ತಾವು ಇಲ್ಲಿದೆ ನೋಡ್ಬೋದು. ಬಿ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ಹನ್ನೆರಡನೇ ಪ್ರಶ್ನೆ ನೋಡ್ಬೋದು. ಇಲ್ಲಿ ಮೂರು ಗೆರೆಗಳಿವೆ, ಇಲ್ಲಿ ಆರು ಬಂದಿವೆ. ಇಲ್ಲಿ ಮೂರು ಇರುವುದು, ಇಲ್ಲಿ ಆರು ಬಂದಿವೆ. ಇನ್ನು ಇಲ್ಲಿ ಎರಡು ಇರುವುದು ಏನಾಗುತ್ತೆ ಹಾಗಾದರೆ ಅದು ಡಬಲ್ ನಾಲ್ಕು ಆಗುತ್ತೆ. ನಾಲ್ಕು ಅಂದಾಗ ನೋಡ್ಬೋದು ಇಲ್ಲಿ ಯಾವುದಿದೆ ಸರಿಯಾದ ಉತ್ತರ ನೋಡ್ತಾ ಹೋದರೆ ಇಲ್ಲಿ ಬಹಳಷ್ಟು ಗ್ಯಾಪ್ಗಳನ್ನು ಕೊಡಲಾಗಿದೆ ಇಲ್ಲಿ. ಹಾಗಾಗಿ ಇಲ್ಲಿ ಡಿ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ ನೋಡ್ಬೋದು. ಇಲ್ಲಿ ಮೂರು ಚುಕ್ಕಿಗಳಿಂದ ತ್ರಿಭುಜ, ನಾಲ್ಕು ಚುಕ್ಕಿಗಳಿಂದ ಇಲ್ಲಿ ಚೌಕ. ಸೊ ಇಲ್ಲಿ ಬಿ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗ್ಬೋದು. ಇಲ್ಲಿ ನೋಡಿ, ಇಲ್ಲಿ ಏರೋ ಮಾರ್ಕ್ಗಳನ್ನು ನೋಡ್ತಾ ಹೋಗ್ಬೋದು ತಾವು. ಇಲ್ಲಿ ಈ ಕಡೆ ಬಾಣದ ಗುರುತು ಬಂದಿವೆ, ಈ ಸರಿ ಹೊರಗಡೆ ಹೋಗೈತೆ ಅದು. ಇನ್ನು ಇಲ್ಲಿ ನೋಡ್ತಾ ಹೋಗಿ ಎಲ್ಲವೂ ಕೂಡ ಈ ರೀತಿ ಹೋದಾಗ ಇನ್ನು ನೆಕ್ಸ್ಟ್ ಯಾವ್ದು ರೀತಿ ಬರುತ್ತೆ ಅಂದರೆ ಇದು ಅಪೋಸಿಟ್ ದಿಕ್ಕಿನಲ್ಲಿ ಬರುತ್ತೆ. ಸೊ ಹಾಗಾದರೆ ಇಲ್ಲಿ ನೋಡ್ತಾ ಹೋದರೆ ಆಪ್ಷನ್ ಯಾವುದಾಗುತ್ತೆ, ಇಲ್ಲಿ ಸಿ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ. ಇಲ್ಲಿ ಚೌಕಾಕೃತಿ ಅಂತ ಇದೆಯಲ್ಲ, ಇಲ್ಲಿ ನೋಡಿದರೆ ಗೊತ್ತಾಗುತ್ತೆ. ಇಲ್ಲಿ ಹದಿಮೂರನೇ ಪ್ರಶ್ನೆ ಇದೆಯಲ್ಲ, ಇಲ್ಲಿ ನೋಡ್ಬೋದು ಇದು ತ್ರಿಭುಜ ಅದರ ಅಳತೆಯಷ್ಟೇ ಇರುವಂಥದ್ದು. ಹಾಗಾಗಿ ಇಲ್ಲಿ ಬಿ ಆಪ್ಷನ್ ಇದೆಯಲ್ಲ, ಅದು ಸರಿಯಾದ ಉತ್ತರ ಆಗುತ್ತದೆ.